ರೀತಿ ಕಟ್ ಮಾಡಿ ಇದನ್ನು ಈ ರೀತಿ ಕೊಡ್ತೇವೆ. ಕಸಿ ಆ್ಯಕ್ಚುಲಿ ಕೊಡುವಂಥದ್ದು ಈ ರೀತಿ. ಆದರೆ ಮೇಲಿನ ಬಳ್ಳಿ ಯಾವುದು ಕಾಳು ಮೆಣಸಿನ ಬಳ್ಳಿ ದಪ್ಪ ಬೇಗ ಆಗೋದ್ರಿಂದ ಈ ಇದನ್ನು ಬಿಟ್ಕೊಳ್ ಒಂದೇ ಒಂದು ಬಳ್ಳಿಗಳು ನನ್ನ ತೋಟದಲ್ಲಿ ಸಾಯಲಿಲ್ಲ, ಇದು ಖಡಾಖಂಡಿತವಾಗಿ ಹೇಳಬಹುದು. ಇದು ನೀರು ತುಂಬ ತೋಟಗಳಿಗೆ ಯೋಗ್ಯ. ನೀರಿಲ್ಲದೆ ಇರುವವರು ಈ ಕೃಷಿಯ ಬಗ್ಗೆ ಹೆಚ್ಚು ಆಸಕ್ತಿ ಕೊಡುವುದು ಬೇಡ ಅಂತ. ನಾನು ವಿಜಯಾನಂದ ಶರ್ಮ ಪಂಜಿಕಲ್ಲು. ಬಹುಶಃ ಕೆಲವರಿಗೆ ಪರಿಚಿತ, ಆದರೆ ಈ ಕಾರ್ಯಕ್ರಮದ ಸಂಚಾಲಕರು ಹಾಗೂ ಶಂಕರ್ ಸಾರಡ್ಕರಿಗೆ ಪ್ರಪ್ರಥಮವಾಗಿ ನಾನು ವಂದನೆ ಹೇಳಬೇಕು ಅಂತ ಬಯಸ್ತಿದ್ದೆ. ನನ್ನನ್ನು ಒಂದು ಕೃಷಿಕನನ್ನಾಗಿ ಅವರು ಬಿಂಬಿಸಿ ಈ ವೇದಿಕೆಗೆ ಕರೆತಂದು ನನ್ನ ಮೂಲಕ ನಾನು ಮಾಡಿದಂತಹ ಕೃಷಿಯನ್ನು ಇತರರಿಗೆ ಪರಿಚಯಿಸುವಂತಹ ಒಂದು ನನ್ನ ಈ ಪ್ರಯತ್ನಕ್ಕೆ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನೋ ಒಂದು ವಿಚಾರದಲ್ಲಿ ನಾನು ಅವರಿಗೆ ಪ್ರಥಮವಾಗಿ ಹೃತ್ಪೂರ್ವಕ ಅಭಿನಂದನೆಗಳ ಪ್ರಯತ್ನ ಪಡ್ತೇನೆ. ಬಹುಶಃ ಹತ್ತು ವರ್ಷಗಳ ಹಿಂದೆ ನಮ್ಮ ತೋಟದಲ್ಲೂ ಕಾಳುಮೆಣಸು ವಿಪರೀತ ಇತ್ತು, ನೇರ ಬಳ್ಳಿಗಳು ಸತ್ತು ಹೋಗ್ತಾ ಇದ್ದಾವೆ. ಆ ಒಂದು ಕಾಲದಲ್ಲಿ ನನಗೆ ಈ ಹಿಪ್ಪಳಿಯನ್ನು ಪರಿಚಯ ಮಾಡಿಕೊಟ್ಟವರು ಪುತ್ತೂರು ಎನ್ ಆರ್ ಸಿ ಸಿಯ ನಿವೃತ್ತ ವಿಶ್ರಾಂತ ವಿಜ್ಞಾನಿಗಳಾದ ಡಾಕ್ಟರ್ ಎಂ ಜಿ ನಾಯಕ್ ಮತ್ತು ಡಾಕ್ಟರ್ ಯದುಕುಮಾರ್ ಸರ್, ಇವರಿಗೆ ನನ್ನ ಅಭಿನಂದನೆಗಳು. ಈ ಹಿಪ್ಪಳಿ ಕೃಷಿ ಬಗ್ಗೆ ನಾನು ಹನ್ನೆರಡು ಹದಿಮೂರರಿಂದ ಪ್ರಯತ್ನಪಟ್ಟು ಹತ್ತು ವರ್ಷಗಳಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ಕಾಣ್ತಾ ಇದ್ದೇನೆ. ಅದರಲ್ಲಿಯೂ ಈವಾಗ ಈ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಬಳ್ಳಿಗಳು ನನ್ನ ತೋಟದಲ್ಲಿ ಸಾಯಲಿಲ್ಲ, ಇದು ಖಡಾಖಂಡಿತವಾಗಿ ಹೇಳಬಹುದು. ನಮ್ಮ ಅಚಾತುರ್ಯ ಮತ್ತು ಕೆಲವು ತಪ್ಪು ನಿರ್ಧಾರಗಳಿಂದ ಈ ಬಳ್ಳಿಗಳಿಗೆ ಏನಾದರೂ ನೋವಾದರೆ ಸಾಯಬಹುದೇ ವಿನಃ ನೀರು ತುಂಬುವಂಥ ಜಾಗಗಳಲ್ಲಿ ಈ ಬಳ್ಳಿ ಅಂತೂ ಖಂಡಿತ ಸಾಯುವುದಿಲ್ಲ. ಇವುಗಳ ಬಗ್ಗೆ ನಾನು ಕೆಲವು ಟಿಪ್ಸ್ಗಳನ್ನು ನಿಮಗೆ ಹೇಳ್ಬೋದು. ನಿಮ್ಮ ಕ್ರಾಸ್ ಕ್ವಶನ್ ಏನಿದ್ರೆ ಅದರ ಬಗ್ಗೆ ನಾನು ಅದರ ಬಗ್ಗೆ ಏನಾದ್ರು ಸಂಶಯಗಳಿದ್ದರೆ ಅದನ್ನು ಪರಿಹಾರ ಹೇಳಬಹುದು. ಒಂದನೇದಾಗಿ ಅಡಿಗಿಡ ರೂಟ್ ಸ್ಟಾಕ್ ಬಳಸುವ ರೋಗ, ರೋಗ ನಿರೋಧಕ ಕಾಡು ಸಸ್ಯ ಪೈಪರ್ ಕೊಲಿಬ್ರಿಯಂ, ಬ್ರೆಜಿಲಿಯನ್ ಹಿಪ್ಪಳಿ ಅನ್ನೋದು ಇದು. ಇದು ಬ್ರೆಜಿಲ್ನಿಂದ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಡಾಕ್ಟರ್ ವೇಣುಗೋಪಾಲ್ ನಂಬಿಯಾರ್ ಅನ್ನೋರು ಭಾರತಕ್ಕೆ ಪರಿಚಯ ಮಾಡಿದರು. ಅನಂತರ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಅಂತರದಲ್ಲಿ ಡಾಕ್ಟರ್ ಮ್ಯಾಥ್ಯೂ ಅವರು ಭಾರತದಾದ್ಯಂತ ಈ ಕರ್ನಾಟಕ ಕೇರಳ ಗಡಿ ಭಾಗದಲ್ಲಿ ಈ ಬುಷ್ ಪೆಪ್ಪರ್ ಅನ್ನೋದಕ್ಕೆ ತಂದು ಇಲ್ಲಿ ಇದನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ಅನಂತರ ಇದು ಶಿಲೀಂಧ್ರ, ಬ್ಯಾಕ್ಟೀರಿಯಾ ಮತ್ತು ದುಂಡಾಣುಗಳಿಂದ ಬರುವಂಥ ಸೊರಗು ರೋಗ, ಇದಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂತಹ ಒಂದು ಸಸ್ಯ ಇದು. ಕಾಳುಮೆಣಸು ಮತ್ತು ಬ್ರೆಜಿಲಿಯನ್ ಹಿಪ್ಪಳಿ ಇವೆರಡು ಒಂದೇ ರೀತಿಯ ಏನು ಹೇಳ್ತಾರೆ ವೈಜ್ಞಾನಿಕ ಇದಕ್ಕೆ ಸೇರಿಕೊಂಡಂಥವುಗಳು. ಕಸಿ ಕಟ್ಟಬೇಕಾದ್ರೆ ಎಳೆಗಿಡ ಬೇಕಾಗ್ತದೆ. ಈ ಹಂತದಲ್ಲಿ ಇದು ತೀರಾ ಮೃದುವಾಗಿರ್ತದೆ. ಸಾಧಾರಣವಾಗಿ ನಮ್ಮ ತೋಟಗಳಲ್ಲಿ ನಾವು ನರ್ಸರಿಯಿಂದ ತಂದು ನೆಟ್ಟ ತಕ್ಷಣ ಅದು ಒಂದು ಅಥವಾ ಒಂದು ಒಂದು ಫೀಟ್ ಅಥವಾ ಎರಡು ಫೀಟ್ಗಳ ಅಂತರದಲ್ಲಿರ್ತವೆ. ನಾವು ಅದನ್ನು ಸಾಧಾರಣ ಎರಡರಿಂದ ಮೂರು ಫೀಟ್ ಅಂತರದಲ್ಲಿ ಬೆಳೆಸ್ಕೊಂಡು ಬಂದರೆ ಅವನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಹೆಚ್ಚು ಸಾಮರ್ಥ್ಯಗಳು ಬೇಕಾಗ್ತವೆ. ಹಿಪ್ಪಳಿ ಗಿಡ ಸರಿಸುಮಾರು ಎರಡರಿಂದ ಮೂರು ಅಡಿ ಬೆಳೆದ ನಂತರ ಕಸಿ ಕಟ್ಟಲು ಯೋಗ್ಯ. ಹಿಪ್ಪಳಿ ಗಿಡದ ತುದಿಯ ಒಂದೆರಡು ಗಂಟೆಯಷ್ಟು ಭಾಗ ಕತ್ತರಿಸಿ ತೆಗೆಯುವುದು. ಆದಷ್ಟು ಮೃದು ಅಂದರೆ ಸಾಫ್ಟ್ ಗ್ರಾಫ್ಟಿಂಗ್ ಈ ಮೂಲಕ ನಾವು ಅದನ್ನು ಇದು ಮಾಡ್ಬೋದು, ಎಂತ ಕಸಿ ಕಟ್ಟಬಹುದು.
ಕರಿಮೆಣಸಿನ ಬಳ್ಳಿಯ ಎಲೆಗಳನ್ನು ತೆಗೆದು ಬಳ್ಳಿ ಕುಡಿ ಕುಡಿ ಸಹ ನಮಗೆ ಯಾವುದು ಬೇಕು ಅವುಗಳನ್ನು ನಾವು ಯಾವ ರೀತಿ ಪಣೀರು ಬೇಕಾ, ಕರಿಮುಂಡ ಬೇಕಾ, ಹತ್ತು ಹಲವು ತಳಿಗಳಿವೆ. ಅದನ್ನು ನಮ್ಮ ತೋಟಕ್ಕೆ ಅನುಗುಣವಾಗಿ, ನಮ್ಮ ನೀರಾವರಿಗೆ ಅನುಗುಣವಾಗಿ ನಾವು ಅದನ್ನು ಬಳಸ್ಕೊಳ್ಬೋದು. ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾದಂಥದ್ದು ಇಲ್ಲಿ ಈ ಹಿಪ್ಪಳಿ ಅನ್ನೋದು ನೀರು ತುಂಬ ತೋಟಗಳಿಗೆ ಯೋಗ್ಯ. ನೀರಿಲ್ಲದೆ ಇರುವವರು ಈ ಕೃಷಿಯ ಬಗ್ಗೆ ಹೆಚ್ಚು ಆಸಕ್ತಿ ಕೊಡುವುದು ಬೇಡ ಅಂತ ಅನ್ನಿಸ್ತದೆ. ಯಾಕೆಂದರೆ ನೀರಿದ್ದರೆ ಮಾತ್ರ ಈ ಹಿಪ್ಪಳಿ ಗಿಡಗಳ ಬೆಳವಣಿಗೆ ಅಥವಾ ಅದರ ಏನಿದೆ ರೋಗ ನಿರೋಧಕ ಶಕ್ತಿಯನ್ನು ಇದು ಮಾಡುವಂಥದ್ದು ಮಳೆಗಾಲದಲ್ಲಿ ಆಗಲಿ ಸಾಯುವಂಥದ್ದು ತುಂಬ ತೀರ ಕಡಿಮೆ. ಕಸಿ ಕಟ್ಟುವಂಥದ್ದು ನಮ್ಮ ನಮ್ಮ ಏನು ಹೇಳ್ತಾರೆ ಅಭಿಪ್ರಾಯ ಅಥವಾ ನಮ್ಮ ನಮ್ಮ ಇದಕ್ಕೆ ಯೋಚನೆ ಮಾಡುವಂಥ ಕಸಿ ಕಟ್ಟುವ ನಾವೇ ಕಟ್ಟಬಹುದು. ಅದು ಒಂದೆರಡು ಸರ್ತಿ ನಾವು ಯಾರನ್ನಾದರೂ ಕರ್ಕೊಂಡು ಬಂದು ಅದನ್ನು ಕಸಿ ಕಟ್ಟುವವರ ಮೂಲಕ ಅದನ್ನು ಕಟ್ಟಿಸ್ಬಿಟ್ಟು ನೋಡಿಬಿಟ್ಟು ನಮಗೆ ಅದನ್ನೇ ತಿಳ್ಕೊಳ್ಬಹುದು. ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಕಷ್ಟ ಇದೆ, ಬಟ್ ಕಸಿ ಕಟ್ಟುವಂಥದ್ದು ದೊಡ್ಡ ಕಷ್ಟದ ಕೆಲಸ ಅಲ್ಲ. ತೀರಾ ಹೆಚ್ಚು ಅಂತ ಹೇಳಿದ್ರೆ ನಾನು ಸಾವಿರ ಗಟ್ಟಲೆ ಬೇಕು, ನನಗೆ ಐನೂರು ಗಿಡ ನೆಡಬೇಕು, ನನ್ಗೆ ಕೊಡ್ತೀರಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಬಟ್ ದಯವಿಟ್ಟು ಹೇಳ್ತೇನೆ, ಈ ಕಸಿ ಕಾಳುಮೆಣಸು ಅನ್ನೋದು ಉಂಟಲ್ಲ, ಸಾವಿರ ಗಟ್ಟಲೆ ನೆಡಲಿಕ್ಕೆ ಒಮ್ಮಿಂದೊಮ್ಮೆಲೆ ಯಾರು ಹೋಗಬೇಡಿ. ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ಗಿಡ ನೆಟ್ಟು ಅದರ ಬಗ್ಗೆ ಅನುಭವ ಪಡ್ಕೊಂಡು ಒಂದು ವರ್ಷಗಳ ಕಾಲ ಅದರ ಬಗ್ಗೆ ತಿಳ್ಕೊಂಡು ಆಮೇಲೆ ಹೆಚ್ಚಿನ ಇದರಲ್ಲಿ ನೆಡ್ತಾ ಹೋಗಿ. ಯಾಕೆಂತ ಹೇಳಿದರೆ ಅದು ಅಷ್ಟು ಸುಲಭವಾದ ವಿಧಾನ ಅಲ್ಲ. ಕಸಿ ಕಟ್ಟುವಂಥದ್ದು ಸುಲಭ ವಿಧಾನ ಆಗಿರ್ಬೋದು, ಆದರೆ ಅದನ್ನು ಬೆಳೆಸಿ ಅದರಿಂದ ಫಸಲು ತೆಗೆಯುವಂಥ ಕ್ರಮ ತುಂಬಾ ನಾಜೂಕಾಗಿರುವಂಥದ್ದು. ಯಾಕೆಂದರೆ ಒಂದು ಗಿಡ ಅದು ಕಸಿ ಕಟ್ಟುವಂಥದ್ದು ಅನ್ನೋದು ಮಲತಾಯಿ ಧೋರಣೆ ಗಿಡಗಳು. ನಾವು ಅಡಿಗಿಡವನ್ನು ಯಾವಾಗ ಅದನ್ನು ಬೆಳವಣಿಗೆ ಚಿಗುರ್ತಾವೋ ಆಗ ಮಾತ್ರ ಅದು ಮೇಲಿನ ಗಿಡವನ್ನು ಬೆಳೆಸ್ಕೊಂಡು ಹೋಗ್ತದೆ. ತೊಂಬತ್ತು ಡಿಗ್ರಿ ಅಂತರದಲ್ಲಿ ನಾವು ಯಾವುದು ಆಧಾರ ಗಿಡಗಳಿಗೆ ನಾವು ಈ ಕಸಿ ಗಿಡಗಳನ್ನು ನೆಟ್ಟರೆ ಮಾತ್ರ ಮೇಲಿನ ಕಾಳುಮೆಣಸು ಗಿಡ ಬಳ್ಳಿ ಮೇಲೆ ಹಬ್ತಾ ಹೋಗ್ತದೆ. ಆದ ಕಾರಣ ಈ ಕೆಲವರು ತಂದರೆ ದೂರ ನೆಡ್ತಾರೆ, Adike ಮರಕ್ಕಿಂತ ದೂರ ನೆಟ್ಟು ಆನಂತರ ಬಳ್ಳಿಯನ್ನು ಹಬ್ಬಿಸ್ಲಿಕ್ಕೆ ಹೋಗ್ತಾರೆ. ಆನಂತರ ಹೇಳ್ತಾರೆ ಬ ಕಾಳುಮೆಣಸು ಗಿಡ ಬರುವುದೇ ಇಲ್ಲ, ಸಾಯ್ತಾ ಇದೆ. ಅದಕ್ಕೆ ಬೇಕಾಗಿರುವಂಥದ್ದು ತೊಂಬತ್ತು ಡಿಗ್ರಿ ಅಂತರದಲ್ಲಿದ್ದರೆ ಮಾತ್ರ ಕಾಳುಮೆಣಸು ಗಿಡಗಳು ಸಾ ಇದು ಬದ ನೇರವಾಗಿ ಬರ್ತವೆ. ಆಮೇಲೆ ಬೇರುಗಳು, ಕಾಳುಮೆಣಸಿನ ಬಳ್ಳಿಯ ಬೇರುಗಳು ನೆಲಕ್ಕೆ ಬೀಳಬಾರ್ದು, ಮೇಲಿಂದ ಇರುವಂಥ ಬಳ್ಳಿಗಳು ಮಣ್ಣಿಗೆ ತಾಗಬಾರ್ದು. ಇದರಿಂದ ಬ್ಯಾಕ್ಟೀರಿಯಾಗಳು, ದುಂಡಾಣುಗಳು, ವೈರಾಣುಗಳು ಮರಕ್ಕೆ ಹಬ್ಬಿ ಸಾಯುವಂಥದ್ದು. ಇದನ್ನು ನಾವು ಮಳೆಗಾಲದಲ್ಲಿ ಪ್ರಪ್ರಥಮ ಜೂನ್ ಮತ್ತು ಈ ಆಗಸ್ಟ್ ಸೆಪ್ಟೆಂಬರ್ ಮಧ್ಯದಲ್ಲಿ ರನ್ನರ್ಗಳನ್ನು ಕಟ್ ಮಾಡ್ತಾ ಬೇಕು. ಕಾಳುಮೆಣಸಿನ ಬಳ್ಳಿಗಳಿಂದ ಇಳಿಯುವಂತಹ ಬೇರುಗಳನ್ನು ನಿಯಮಿತವಾಗಿ ಕಟ್ ಮಾಡ್ತಾ ಇದ್ದರೆ ಯಾವುದೇ ರೀತಿಯ ರೋಗಾಣುಗಳು ಹಬ್ಬುವುದಿಲ್ಲ. ತೇವಾಂಶ ಆರದಂತೆ ಅವುಗಳಿಗೆ ಫಸ್ಟ್ ಇದು ಮಾಡಬೇಕಾಗ್ತದೆ. ಯಾವುದಾದ್ರು ನೀರಿನ ಅಂಶ ಹೆಚ್ಚು ಬೇಕು. ನವಂಬರ್ ಸಾಧಾರಣ ಮಳೆ ಹೋದ ನಂತರ ಹದಿನೈದು ದಿನಗಳೊಳಗೆ ನೀರು ಕೊಟ್ಟರೆ ಮಾತ್ರ ಬಾಡುವಂಥ ಪರಿಸ್ಥಿತಿ ಕಡಿಮೆ, ಇಲ್ಲಾಂತಂದರೆ ಬಾಡಲಿಕ್ಕೆ ಶುರುವಾಗ್ತದೆ, ತುದಿಯಿಂದ ಕಾಳುಮೆಣಸುಗಳು ಉದುರ್ತವೆ. ಅದೊಂದು ಮೇಯ್ನ್ ಆಗಿ ತಾಳು ನೀರಿರುವಂಥವ್ರು ಮಾತ್ರ ಈ ಇದಕ್ಕೆ ಹೋಗಿ. ಗುಡ್ಡಗಾಡು ಪ್ರದೇಶ ನಾನು ಕಾಳುಮೆಣಸು ಬೆಳೆಸ್ತೇನೆ, ನಮ್ಮಲ್ಲಿ ಬಂದದ್ದೆಲ್ಲ ಸತ್ತು ಹೋಗ್ತವೆ, ಆ ರೀತಿ ಈ ರೀತಿ ಅಂತ ಹೇಳುವಂಥದ್ದು ತಪ್ಪು ಅಭಿಪ್ರಾಯ.
ಆಮೇಲೆ ಮಲ್ಟಿಪಲ್ ಗ್ರಾಫ್ಟಿಂಗ್. ಮಲ್ಟಿಪಲ್ ಗ್ರಾಫ್ಟಿಂಗ್ ಅಂತ ಹೇಳಿದ್ರೆ ನೀವು ಒಂದು ಮರಕ್ಕೆ ತಂದು ಒಂದು ಅಥವಾ ಎರಡು ನೆಡಬಹುದು. ಅದು ಕ್ರಮೇಣ ಒಂದು ಐದು ವರ್ಷ ಆರು ವರ್ಷ ಹೋದಾಗ ಅದರಲ್ಲಿ ಬೆಳವಣಿಗೆ ಕುಂಠಿತ ಆಗ್ತದೆ. ಆಮೇಲೆ ಅದರಿಂದ ಬರುವಂಥ ಫಸಲು ಕಡಿಮೆ ಆಗ್ತದೆ. ಅಷ್ಟೊತ್ತಿಗೆ ನೀವು ಇನ್ನೊಂದು ಬಳ್ಳಿ ನೆಡೋದಕ್ಕಿಂತ ಕೆಳಗೆ ಹುಟ್ಟಿರ್ತಕ್ಕಂಥ ಕಾಳುಮೆಣಸಿನ ಗಿಡ ಏನಿದೆ ಅದಕ್ಕೆ ಮಲ್ಟಿಪಲ್ ಗ್ರಾಫ್ಟಿಂಗ್ ನಾಲ್ಕು ಅಥವಾ ಐದು ಮ್ಯಾಕ್ಸಿಮಮ್ ಅಂತಂದರೆ ಒಂದು ಮರಕ್ಕೆ ಐದು ಮಲ್ಟಿಪಲ್ ಗ್ರಾಫ್ಟಿಂಗ್ ಮಾಡ್ತಾ ಅದೇ ಬಳ್ಳಿಗಳನ್ನು ವಾಪಸ್ ಹೆಪ್ಪಿಸುವಂಥದ್ದು ಮಾಡ್ಬೋದು. ಕೆಲವರು ಏನು ಮಾಡ್ತಾರೆ, ಇದ್ದದರ ಊರಿಡೀ ತಂದದನ್ನು ನೆಟ್ಟು ನೆಟ್ಟು ಬಿಡ್ತಾರೆ. ಆ ರೀತಿ ಮಾಡೋದ್ರಿಂದ ಬಳ್ಳಿಗಳಲ್ಲಿರುವಂತಹ ವೈವಿಧ್ಯತೆಯನ್ನು ಕಳ್ಕೊಳ್ತೇವೆ. ಪಣಿಯೂರು ಒಂದು ಅಂತಾದರೆ ಅದೇ ಮರದಲ್ಲಿ ತುದಿ ಕಟ್ಟೆಗಳನ್ನು, ತುದಿ ಶಾಯನ್ಗಳನ್ನು ಕಟ್ಟು ಮಾಡಿ ತಂದು ಕಸಿ ಕಟ್ಟಬಹುದು. ಅಥವಾ ರನ್ನರ್ಗಳು ಅಕ್ಟೋಬರ್ ನಂತರ ನೆಲದಲ್ಲಿ ಹರಡಿರ್ತಕ್ಕಂಥ ರನ್ನರ್ಗಳನ್ನು ಕಟ್ಟು ಮಾಡಿ ಕಸಿ ಮಾಡಬಹುದು. ಈ ರೀತಿ ಮಾಡೋದ್ರಿಂದ ನಮ್ಮ ತಳಿಯನ್ನು ಸಂರಕ್ಷಣೆ ಮಾಡಿಕೊಳ್ಳಬಹುದು. ಬಿಸಿಲಿಗೆ ಪಣಿಯೂರು ಒಂದು ಮತ್ತು ಸಾಧಾರಣ ಪೌರ್ಣಮಿ, ಸಪ್ತಮಿ ಇಂತಹ ಇದನ್ನು ಯೂಸ್ ಮಾಡ್ಬೋದು. ಬಿಸಿಲಿಲ್ಲದ ಜಾಗದಲ್ಲಿ ಪ ಪನ್ನೀರು ಒಂದನ್ನು ಹಾಕಲಿಕ್ಕೆ ಹೋಗೋದು ಬೇಡ. ಯಾಕಂದರೆ ಅದು ನೇರ ಬಳ್ಳಿಗಳು ಮೇಲೆ ಹತ್ತುವುದೂ ಇಲ್ಲ, ಫಸಲು ಕಡಿಮೆ. ಯಾ ಬಹುವಾರ್ಷಿಕ ಬೆಳೆ ಆಗಿದ್ದರಿಂದ ಒಂದು ವರ್ಷ ಎರಡು ವರ್ಷಕ್ಕೊಮ್ಮೆ ಪನ್ನೀರು ಒಂದು ನಿಮಗೆ ಬೆಳೆಗಳನ್ನು ಕೊಡ್ತದೆ. ಅಥವಾ ಎರಡು ಮೂರು ನಾಲ್ಕು ಐದು ಆರು ಏಳೆಲ್ಲ ಉತ್ತಮ ಉತ್ತಮ ಬೆಳೆಗಳು, ಪರವಾಗಿಲ್ಲ, ಅದನ್ನು ಹಾಕ್ಬೋದು. ಆಮೇಲೆ ಕಸಿ ಕಟ್ಟಿ ಗಿಡಕ್ಕೆ ಬಂದ ನಂತರ ಅದು ಇವಾಗ ಸದ್ಯದ ಮಟ್ಟಿಗೆ ಒಂದು ಹತ್ತು ಫೀಟು ಹತ್ತು ಹನ್ನೆರಡು ಫೀಟ್ ಹೋದ ನಂತರನೇ ಮೇಲೆ ಹೋಗಿ ಅದನ್ನು ಕವಳುಗಳಾಗಿ ಟಿಸಿಲುಗಳಾಗಿ ಹೊಡಿತವೆ. ಆದ್ದರಿಂದ ಒಂದು ಎರಡು ಗಂಟೆ ಬಂದ ತಕ್ಷಣ ಅದನ್ನು ತುದಿ ಚಿವುಟಿ ಮರಕ್ಕೆ ಗಟ್ಟಿ ಕಟ್ಟಬೇಕು. ಕಟ್ಟಿದ ನಂತರ ಅದು ಟಿಸಿಲುಗಳು ಬರ್ತವೆ. ವಾಪಸ್ ಒಂದೆರಡು ಇಂಚುಗಳ ಮೇಲೆ ಹೋದ ತಕ್ಷಣ ವಾಪಸ್ ಟಿಸಿಲುಗಳು ಬಂದ ನಂತರ ಮರವನ್ನು ಆದಷ್ಟು ಬೇಗ ಅದು ಕವರ್ ಮಾಡಿಕೊಳ್ತದೆ. ಇದನ್ನು ಗಮನದಲ್ಲಿಟ್ಟುಕೊಂಡ್ರೆ ಸಾಧಾರಣ ಕೆಳಗಿನ ಭಾಗ ನಾಲ್ಕರಿಂದ ಐದು ಫೀಟ್ ಅಂತರದಲ್ಲೇ ನಮಗೆ ಬೆಳೆ ಫಸಲು ಬರಲಿಕ್ಕೆ ಶುರುವಾಗ್ತದೆ. ಇಲ್ಲಾಂತಾದರೆ ಬಿಸಿಲಿಲ್ಲದ ಜಾಗದಲ್ಲಿ ಹತ್ತು ಫೀಟ್ ಹನ್ನೆರಡು ಫೀಟ್ ಹೋದ ತಕ್ಷಣ ನಂತರವೇ ಅದನ್ನು ಫಸಲು ಕಾಣಲಿಕ್ಕೆ ಶುರುವಾಗೋದು. ಇದನ್ನು ಗಮನದಲ್ಲಿಟ್ಟುಕೊಂಡ್ರು ಫಸಲು ತೆಗೆಯುವಂಥದ್ದು, ಫಸಲಿನ ಬಗ್ಗೆ ಹೆಚ್ಚಿನ ಇದು ಕೊಡಬೇಕಾಗ್ಬೋದು. ಉಲ್ಟಾ ಕಸಿ ಮಾಡುವಂಥದ್ದು ಉತ್ತಮ ವಿಧಾನ. ಉಲ್ಟಾ ಕಸಿ ಅಂತ ಹೇಳಿದರೆ ಕಸಿ ಮಾಡುವಂಥದ್ದು ಕಾಳುಮೆಣಸನ್ನು ವಿ ಮತ್ತು ಕಾಳುಮೆಣಸಿನ ಬಳ್ಳಿಗಳನ್ನು ನಾಳೆಗೆ ಆಕಾರ ಇಟ್ಟು ಅದನ್ನು ಕಸಿ ಮಾಡುವಂಥದ್ದು. ಇದು ಕ್ರಮೇಣವಾಗಿ ಕಾಳುಮೆಣಸಿನ ಬಳ್ಳಿಯ ಕಾಂಡ ದಪ್ಪವಾಗ್ತಾ ಹೋಗ್ತದೆ, ಹಿಪ್ಪಳಿಯ ಕಾಂಡ ಸಪುರವಾಗಿರ್ತದೆ. ಅಲ್ಲಿ ಬಿರುಕು ಬಿಡುವ ಕಾರಣ ಒಂದು ಮಲ್ಟಿಪಲ್ ಗ್ರಾಫ್ಟಿಂಗ್ ಅಥವಾ ವಿ ಅನ್ನು ಉಲ್ಟಾ ಯಾವುದನ್ನು ಹಿಪ್ಪಳಿಯ ತುದಿಗಳನ್ನು ನಾಲಗೆ ಶೇಪ್ ಕಟ್ ಮಾಡಿ ಕಾಳುಮೆಣಸಿನ ಬಳ್ಳಿಯನ್ನು ವಿ ಆಕೃತಿ ಕಟ್ ಮಾಡಿ ಉಲ್ಟಾ ಕಸಿ ಮಾಡುವಂಥದ್ದು ಉತ್ತಮ ವಿಧಾನ ಅಂತ ಹೇಳಬಹುದು. ಹತ್ತು ಹಲವು ಈ ರೀತಿ ನಿಮ್ಮದ್ರಲ್ಲಿ ಕ್ರಾಸ್ ಕ್ವಶನ್ಸ್ ಇದ್ದರೆ ಅದನ್ನು ಕೇಳಬಹುದು. ನಾನು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ನಿಮಗೆ ನೀಡಬಹುದು. ನಾನು ಹೇಳುವಂಥದ್ರಲ್ಲಿ ನಿಮಗೆ ಹತ್ತು ಸಮಸ್ಯೆಗಳಿರ್ಬೋದು, ಏನಂತ ಅರ್ಥ ಆಗದೇ ಇರ್ಬೋದು. ನಿಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ಪರಿಹಾರವಾಗಿ ನಾನು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ನನ್ನಿಂದ ಆಗುವಷ್ಟು ನೀಡಬಲ್ಲೆ ನಾನು.
ಹಾಂ ಹಾಂ ಇನ್ನೊಂದು ವಿಷಯ, ವೇಸ್ಟ್ ಡಿಕಂಪೋಸ್. ವೇಸ್ಟ್ ಡಿಕಂಪೋಸರ್ ಅಂತ ಹೇಳಿದರೆ ಒಂದು ವೇಸ್ಟ್ ಡಿಕಂಪೋಸರ್ ಅಂತ ಒಂದು ಡಬ್ಬ ಸಿಗ್ತದೆ. ಸಾಧಾರಣ ಈ ತುಮಕೂರು ಸಿದ್ಧಗಂಗಾ ಮಠದವ್ರದ್ದು ಒಳ್ಳೆಯ ರೀತಿಯಲ್ಲಿ ವೇಸ್ಟ್ ಡಿಕಂಪೋಸರ್ ಸಪ್ಲೈ ಮಾಡ್ತಾರೆ. Thirty five rupees forty rupees ಒಂದು ಡಬ್ಬಕ್ಕಿದೆ. ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಫಿಲ್ ಮಾಡಿಬಿಟ್ಟು ಅದಕ್ಕೆ ಅದನ್ನು ಹಾಕಿ ಎರಡು ಕೆ ಜಿಯಷ್ಟು ಸಾವಯವ ಬೆಲ್ಲ ಸಿಕ್ಕಿದ್ರೂ ಉತ್ತಮ, ಇಲ್ಲಾಂತಂದರೆ ಬೆಲ್ಲ ಹಾಕಿ ಸಾಧಾರಣ ಹದಿನೈದು ದಿವಸ ಪ್ರತಿದಿನ ದಿನಕ್ಕೆ ಮೂರು ಸರ್ತಿ ಅಲ್ಲಾಡಿಸ್ತಾ ಬೇಕು. ಹದಿನೈದು ದಿನಗಳಾದ ನಂತರ ಆ ಡ್ರಮ್ಮಲ್ಲಿ ಮೇಲೆ ಒಂದು ತೆಳುವಾದ ಪದರ ಬರ್ತದೆ, ಅದು ಉಪಯೋಗಕ್ಕೆ ನಿಮಗೆ ಸಿಗ್ತದೆ. ಅದಕ್ಕೆ ಇನ್ನೂರು ಲೀಟ್ರಿಗೆ ಸಾಧಾರಣ ಇನ್ನೂರಿಂದ ಮುನ್ನೂರು ಲೀಟ್ರ್ ನೀರು ಸೇರಿಸಿ ನಿಮಗೆ ಗಿಡಗಳಿಗೆ ಕೊಡಬಹುದು. ನಂದು ಮ್ಯಾಕ್ಸಿಮಮ್ ನಾನು ಹದಿನೈದು ವರ್ಷಗಳಿಂದ ಸಾವಯವನ್ನೇ ಬಯಸ್ತಾ ಇದ್ದೇನೆ, ರಾಸಾಯನಿಕ ನನ್ನ ತೋಟಕ್ಕೆ ಕೊಡಲಿಲ್ಲ. ಆದ ಕಾರಣ ನನಗೆ ಒಂದು ವೇಸ್ಟ್ ಡಿಕಂಪೋಸರ್, ಇನ್ನೊಂದು ಜೀವಾಮೃತ, ಇಪ್ಪತ್ತು ಕೆ ಜಿ ಸೆಗಣಿ, ಇಪ್ಪತ್ತು ಲೀಟರ್ ದನದ ಮೂತ್ರ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿಯಷ್ಟು ಹೆಸರು ಉದ್ದಿನಬೇಳೆ ಬೂಸ ಅಥವಾ ಕಡಲೆ ಹಿಟ್ಟು, ಮತ್ತು ಒಂದು ಬೊಗಸೆಯಷ್ಟು ಹುತ್ತದ ಮಣ್ಣು, ಇಷ್ಟನ್ನು ಹಾಕಿ ಹದಿನೈದು ದಿವಸ ಪ್ರತಿದಿನಕ್ಕೆ ಮೂರು ಸರ್ತಿ ಕದಾಡ್ತಾ ನಿಂತರೆ ಈ ಏನು ಜೀವಾಮೃತ ತಯಾರಾಗ್ತದೆ. ಇದನ್ನು ಇನ್ನೂರು ಲೀಟ್ರನ್ನು ಆರುನೂರು ಲೀಟ್ರ್ ಮಾಡಬಹುದು, ಎಂಟುನೂರು ಲೀಟ್ರ್ ಮಾಡಿ ನಿಮ್ಮ ಗಿಡಗಳಿಗೆ ಅನುಗುಣ. ತರಕಾರಿಗೆ ಹಾಕುವಾಗ ನೀವು ಇನ್ನೂರು ಲೀಟ್ರನ್ನು ಒಂದು ಸಾವಿರ ಲೀಟ್ರ್ ಮಾಡಿಕೊಳ್ಳಿ, ಇಲ್ಲದ್ರೆ ತುಂಬ ಸ್ಟ್ರಾಂಗ್ ಆಗಿರ್ತದೆ. ನೀವು ತೆಂಗಿನ ಮರಕ್ಕೆ ಹಾಕೋದಾದ್ರೆ ಇನ್ನೂರು ಲೀಟರ್ ನಾನ್ನೂರು ಲೀಟರ್ ಮಾಡ್ಕೊಳ್ಬೋದು, ಅಥವಾ Adike ಮರಕ್ಕಾದರೆ ಇನ್ನೂರನ್ನು ಆರುನೂರು ಲೀಟರ್ ಮಾಡ್ಕೊಳ್ಬೋದು. ಆ ರೀತಿ ಅದನ್ನು ಬಳಸ್ತಾ ಹೋಗ್ಬೋದು. ನಾನೇನು ಮಾಡ್ತೇನೆ, ಸ್ಲರಿ ಗುಂಡಿ ಇದೆ, ದನಗಳ ಗಂಜಲವನ್ನು ತುಂಬಿಸ್ಕೊಳ್ಳುವಂಥದ್ದು, ಒಂದು ಆರರಿಂದ ಏಳು ಸಾವಿರ ಲೀಟರ್ ನಿಲ್ತದೆ. ಎರಡು ಎರಡು ಬ್ಯಾರಲ್ನಷ್ಟು ಜೀವಾಮೃತ, ಒಂದು ಬ್ಯಾರಲ್ನಷ್ಟು ಡಿಕಂಪೋಸರ್, ನಲವತ್ತು ಕೆ ಜಿಯಷ್ಟು ಕಹಿಬೇವಿನ ಹಿಂಡಿ, ಹರಳು ಹಿಂಡಿ, ಇಷ್ಟನ್ನು ಮಿಶ್ರ ಮಾಡಿ ಅದಕ್ಕೆ ನಾನು ಟ್ರೈಕೋಡರ್ಮ ಇವುಗಳನ್ನೆಲ್ಲ ಹದಿನೈದು ದಿವಸ, ಹತ್ತರಿಂದ ಹದಿನೈದು ದಿವಸ ಮಿಶ್ರ ಮಾಡಿಬಿಟ್ಟು ತೋಟಕ್ಕೆ ಪಂಪ್ ಮುಳ ಮುಖಾಂತರ ಕೊಡ್ತೇನೆ. ಸೊ ಸಾವಯವ ಕೃಷಿಯನ್ನೇ ಹೆಚ್ಚು ಬಯಸ್ತಾ ಇದ್ದೇನೆ ನಾನು. ರಾಸಾಯನಿಕವನ್ನು ಸಾಧಾರಣ ನಾವು ಫೋಲಿಯರ್ ಸ್ಪ್ರೇ ಮುಖಾಂತರ ಮಾತ್ರ ಕೊಡುವಂಥದ್ದು ಕಾರಣ ನಾನು ರಾಸಾಯನಿಕದ ಬಗ್ಗೆ ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ, ಅದು ನಿಮ್ಮ ನಿಮ್ಮ ಅಭಿಪ್ರಾಯಕ್ಕೆ ತಕ್ಕಂಥ ಇರುವಂಥದ್ದು. ಸೊ ವೇಸ್ಟ್ ಡಿಕಂಪೋಸರ್ ಒಂದು, ಅದನ್ನು ಒಳ್ಳೆ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬೋದು. ಕಾಳುಮೆಣಸಿಗೆ ಫೋಲಿಯರ್ ಸ್ಪ್ರೇಯನ್ನು ಕೊಡ್ಬೋದು, ಬುಡಕ್ಕೂ ಕೊಡ್ಬೋದು. ಅನಂತರ ಡಂಪರ್, ಡಂಪರ್ ನಾನು ಸಾಧಾರಣ ಲಾಸ್ಟ್ ಇಯರ್ ಮೇನಲ್ಲಿ ತಂದಿದ್ದೇನೆ ಈ ಸ್ಕೂಟರ್ ಡಂಪರ್. ಕೃಷಿಕರ ಹೊರೆಯನ್ನು ಕಡಿಮೆ ಮಾಡುವಂಥದ್ದು. ನಾಲ್ಕು ಫೀಟ್ ಜಾಗ ಇದ್ದರೆ ನಮ್ಮ ತೋಟದೊಳಗೆ ಇಡೀ ತೋಟವನ್ನು ಸುತ್ತಿಸ್ಕೊಂಡು ಬರ್ಬೋದು, ಒಳ್ಳೆಯ ಒಂದು ಸಾಧನ. ತಳೆ ಹೊರೆಯನ್ನು ಸಾಧಾರಣ ಎರಡರಿಂದ ಮೂರು ಕ್ವಿಂಟಾಲ್ ತನಕ ಲೆವೆಲ್ ಜಾಗ ಆದರೆ ಮೂರು ಕ್ವಿಂಟಾಲ್ ತನಕ ಹಾಕ್ಕೊಂಡು ಹೋಗ್ಬೋದು, ಯಾವುದೇ ಸಮಸ್ಯೆಗಳಿಲ್ಲ. ಸ್ವಲ್ಪ ಆಚೆ ಈಚೆ ಅಡೆತಡೆಗಿದ್ದರೂ ಅದನ್ನು ತಪ್ಪಿಸ್ಕೊಂಡು ಹೋಗುವಷ್ಟು ಅದರ ಸಾಮರ್ಥ್ಯ ಇದೆ. ತಲೆ ಹೊರೆಯನ್ನು ಕಡಿಮೆ ಮಾಡಿಕೊಂಡು ಸಾಧಾರಣ ಆರು ಗೋಣಿಯಷ್ಟು Adike, ಹೆಕ್ಕಡಿಕೆಯನ್ನು ಆರು ಗೋಣಿಯಷ್ಟು ತಗೊಂಬರುವಷ್ಟು ಸಾಮರ್ಥ್ಯ ಇದೆ. ಅದನ್ನು ಅದನ್ನು ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬೋದು. Adike ಯಂತ್ರ, Adike ಯಂತ್ರ ನಾನು ತೊಗೊಂಬಂದು ಸಾಧಾರಣ ಆಗಸ್ಟಲ್ಲಿ ತೊಗೊಂಬಂದಿದ್ದೇನೆ. ನಾನು ತಿಳಿದ ಮಟ್ಟಿಗೆ ಎಂಟರಿಂದ ಹತ್ತು Adike ಮಿಷನ್ಗಳನ್ನು ನಾನು ನೋಡಿದ್ದೇನೆ, ಹೋಗಿ ಅಲ್ಲೆಲ್ಲಿ ಹೋಗಿದ್ದೇನೆ. ಕೆಲವುದಕ್ಕೆ ಗಾಯ ಆಗುವಂಥದ್ದು, ಇನ್ನೇನಾದ್ರು ಒಡೆದು ಹೋಗುವಂಥದ್ದು, ಹಳಡಿಕೆ ಸಿಗಲಿಕ್ಕಿಲ್ಲ, ಸಣ್ಣ ಸಣ್ಣ ಅಡಿಕೆಗಳಿಗೂ ಸಿಗಲಿಕ್ಕಿಲ್ಲ.
ಈ Adike ಮಿಷಿನಲ್ಲಿ ಅಂಥ ಸಮಸ್ಯೆಗಳು ನನಗೆ ಇಷ್ಟರ ತನಕ ಕಾಣಲಿಲ್ಲ. ಆರು ತಿಂಗಳಿಂದ ನಾನು ಸಾಧಾರಣ ಸುಳಿತಾನೇ ಇದ್ದೇನೆ. ಹೆಚ್ಚಿನ ಮಟ್ಟಿನ ಸಮಸ್ಯೆಗಳು ನೂರು ಕೆ ಜಿಯಲ್ಲಿ ಒಂದು ಅರ್ಧ ಕೆ ಜಿ, ಎರಡು ಕೆ ಜಿ ತನಕ ಹೋಗ್ಬೋದು. ಎರಡು ಕ್ವಿಂಟಲಲ್ಲಿ ಹಬ್ಬಬ್ಬ ಅಂತ ಹೇಳಿದ್ರೆ ಒಂದರಿಂದ ಎರಡು ಕೆ ಜಿಯಷ್ಟು ನಷ್ಟ ಬರ್ಬೋದು, ತೇಮಾನ ಬರ್ಬೋದು. ಆದರೆ ಕರಿಗೋಟು ಸಮೇತ ಸಿಗ್ತದೆ, ಉಳ್ಳಿ ಹಾಳಾಗೋದಿಲ್ಲ, ಆಮೇಲೆ ಪಟೋರ ಹುಳಿ ಆಗುವಂಥದ್ದು ಕಡಿಮೆ. ಇದಿಷ್ಟು ನನ್ನ ಅಭಿಪ್ರಾಯ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ಏನು ಬೇಕಾದ್ರೂ ಯಾವ ರೀತಿ ಬೇಕಾದ್ರೂ ಕೇಳ್ಬೋದು, ಹೇಳ್ಬೋದು.
ವಿಜಯಾನಂದ್ ಅವರು ಮಾತಾಡಿರುವುದರಲ್ಲಿ ಯಾವುದಾದ್ರು ಅವಕಾಶ ಇದೆ. ಆ ನಂತರ ಎಲ್ಲ ಎಲ್ಲರ ಮಾತುಗಳಾದ ನಂತರ ಪ್ರಶ್ನೆಗಳನ್ನು ಕೇಳಬಹುದು.
ನನ್ನ ಹೆಸರು ರಾಮಚಂದ್ರ ಭಟ್, ಇಲ್ಲೇ ಸಮೀಪ ಕಡಪು ಅಂತ ಹೇಳುವಲ್ಲಿ ನಮ್ಮ ಮನೆ. ನನ್ನ ಪ್ರಶ್ನೆ, ನೀವು ಪನಿಯೂರಿನಲ್ಲಿ ತಳಿ ಒಂದು ಎರಡು ಮೂರು ಎಂಟರವರೆಗೆ ಹೇಳಿದ್ರಿ.
ಹೇಳಿ ಸರ್.
ಹಾಗೆ ಇನ್ನು ಕೇರಳಕ್ಕೆ ಹೋದರೆ ತೆಕ್ಕಂ ತೇವಂ ಅಂತ ಹೇಳ್ತಾರೆ. ಈ ಕಡೆಗೆ ಬಂದರೆ ನೀಲಮುಂಡಿ, ಬೇರೆ ತುಂಬ ಹೆಸರುಗಳನ್ನು ಹೇಳ್ತಾರೆ. ಒಂದು ಇಪ್ಪತ್ತೈದು ತಳಿ ಹೇಳ್ತಾರೆ.
ಅರವತ್ತೆಂಟು ತಳಿ ಈಗ ಸ ಇದರಲ್ಲಿ ಉಂಟು ಸರ್.
ಅರವತ್ತು ಸರಿ ಸರಿ ಅರವತ್ತೆಂಟರಲ್ಲಿ ಈಗ ನನ್ನ ಮನೆಯಲ್ಲಿ ಇರುವುದರಲ್ಲಿ ಯಾವುದು ಅಂತ ಹೇಳಲಿಕ್ಕೆ ನನಗೆ ಗೊತ್ತಿಲ್ಲ.
ಅರವತ್ತೆಂಟು ತಳಿ ಇವಾಗ. ಹಾಂ ಹಾಂ ಹಾಂ
ಈಗ ನಿಮ್ಮ ಮನೆಯಲ್ಲಿ ನೀವು ಉತ್ತಮ ಕೃಷಿಕರು ಅಂತ ಆದ ಕಾರಣ ಎಷ್ಟು ತಳಿಗಳಿದ್ದಾವೆ ಅದನ್ನು ನೋಡುವುದಕ್ಕೆ ನಾವು ಬರಬಹುದಾ?
ಬರ್ಬೋದು, ಧಾರಾಳ ಬರ್ಬೋದು.
ಅದು ಯಾವುದು ಅಂತ ನಮಗೆ ಗೊತ್ತಾಗುವುದು ಹೇಗೆ?
ಪ್ರಥಮವಾಗಿ ಕರಿಮುಂಡ. ಕರಿಮುಂಡದಲ್ಲಿ ಒಂದರಿಂದ ಎಂಟರ ತಳಿ ಈಗ ಸದ್ಯಕ್ಕೆ ಉಂಟು. ಒಂದನೇ ತಳಿಯಲ್ಲಿ ಇಡೀ ಕಾಳುಗಳು ಫುಲ್ ಗೆರೆಯಲ್ಲಿ ಕಂಪ್ಲೀಟ್ ಬರ್ತವೆ. ಅದು ನೀವು ಕೊಡುವ ಗೊಬ್ಬರದ ಒಂದನೇದಕ್ಕೆ ಬಿಸಿಲಿನ ಆಧಾರದಲ್ಲಿ ಮೇಲೆ. ಆಮೇಲೆ ಅದರ ಎಳೆಗಳು ಸಾಧಾರಣ ರೌಂಡ್ ಅಲ್ಲ, ಸಾಧಾರಣ ಓವೆಲ್ ಶೇಪಲ್ಲಿ ಇರ್ತವೆ, ತುದಿ ನೇರವಾಗಿರ್ತವೆ. ಎರಡನೇದು ರೌಂಡ್ ಎಳೆಗಳು ಬರ್ತವೆ, ಕರಿ ಕಾಳುಮೆಣಸು ಯಾವುದರಲ್ಲಿ ಪನೀರು ಎರಡರಲ್ಲಿ ರೌಂಡ್ ಎಳೆ ಬರ್ತವೆ. ಮೂರನೇದು ರೌಂಡು ಸಲ್ಲ, ಆ ಕಡೆ ಓವಲ್ ಶೇಪ್ಸ್ ಅಲ್ಲ, ಆ ರೀತಿ. ಮೂರನೇದು ಬಾಗಿ ಬಾಗಿ ಬರ್ತವೆ. ಎರಡನೇದು ತಳಿ ಹಣ್ಣಾಗ್ಲಿಕ್ಕೆ ಆಗುವಾಗ ಹಳದಿಯಿಂದ ಕೆಂಪು ಭಾಗಕ್ಕೆ ತಿರುಗುತ್ತವೆ.
ಈಗ ತಿರಿಯಲ್ಲಿ ಕೆಂಪು ತಿರಿ ಬರ್ತದೆ, ಹಳದಿ ತಿರಿ ಬರ್ತದೆ, ಸ್ವಲ್ಪ ಪಚ್ಚೆಯದ್ದು ಬರ್ತದೆ, ಬೇರೆ ಬೇರೆ ಕಲರ್ ಬರ್ತದೆ.
ಹಾಂ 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 ಹಾಂ
ಅದನ್ನು ಯಾವುದು ಅಂತ ನಮಗೆ ನಿರ್ಣಯ ಮಾಡಲಿಕ್ಕೆ ಆಗುವುದೇ ಇಲ್ಲ. Suresh Balnad ಅವರಲ್ಲಿಗೆ ನಾನು ಹೋಗಿದ್ದೆ. ಹೋಗಿ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಕಲೇಶಪುರದವರೊಬ್ಬರು ಬಂದಿದ್ದರು, ಶ್ರೀಕೃಷ್ಣ ಭಟ್ ಅಂತ. ಕೇಳಿದವರು ಹಾಗೆ ಹೀಗೆ ಅಂತ ಹೇಳಿದರು. ಎಂಟು ನಂಬರ್ ಒಳ್ಳೆಯದು, ಆ ನಂಬರ್ ಈ ನಂಬರ್ ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದೇ ನರ್ಸರಿಯಿಂದ ನಾವು ತೆಕ್ಕೊಳ್ಳಿಕ್ಕೆ ಹೋದರೆ ಅವರಿಗೆ ನಂಬರ್ ಹೇಳಲಿಕ್ಕೆ ಅವರಿಗೂ ಗೊತ್ತಿಲ್ಲ, ನಮಗೆ ಅದನ್ನು ಸಪ್ಲೈ ಯಾರೂ ಮಾಡುವುದಿಲ್ಲ. ನೀವು ಒಳ್ಳೆಯದು ಅಂತ ಹೇಳಿದರೆ ನಮ್ಮ ಮನೆಗೆ ತಂದು ನಾವು ಹೇಗೆ ನಡುವುದು ಅಲ್ವಾ?
ಅದು ಹೌದು, ಅದು ಪ್ರಶ್ನೆ ನಿಮ್ಮದು ಹೌದು. ನರ್ಸರಿಗೆ ಹೋಗಿದ ತಕ್ಷಣ ಅವರು ಬೇರೆ ತೋಟಗಳಿಂದ ತಂದು ರನ್ನರ್ಗಳನ್ನು ತಂದು ಕಸಿ ಕಟ್ಟಿರ್ತಾರೆ.
ನಿಮ್ಮ ತೋಟಕ್ಕೆ ನೀವು ಬರಲಿಕ್ಕೆ ಒಪ್ಪುತ್ತೀರಿ, ಎಲ್ಲರ ತೋಟಕ್ಕೆ ಹೋಗ್ಲಿಕ್ಕೆ ಕೆಲವರಿಗೆ ಮನಸ್ಸೇ ಆಗುವುದಿಲ್ಲ ಬರ್ಲಿಕ್ಕೆ.
ಹಾಂ, ಅದು ಹಾಂ
ಎರಡು ಕಾರಣ ಏನು ಗೊತ್ತುಂಟಾ? ಈಗಿನ ಕಾಲದಲ್ಲಿ ಒಂದು ಕಣ್ಣು ತಾಗುವುದು ಅಂತ ಹೇಳ್ತಾರೆ ಕೆಲವು ಸಲ.
ಎಸ್ ಎಸ್ ಅದೇ
ಇನ್ನೊಂದು, ನಿಮ್ಮ ಕೆಲಸ ಬಿಟ್ಟು ಈಗ ಬಲ್ನ Suresh Balnad ನಾವಲ್ಲ ಅಂತ ಹೇಗೋದೊಂದು ಖುಷಿ ಆಗುತ್ತೆ ನಮಗೆ ಬರುವಾಗ. ತುಂಬ ಜನಕ್ಕೆ ನಾವು ಹೋಗುವುದು ಇಷ್ಟ ಆಗುವುದಿಲ್ಲ. ಸುರೇಶಣ್ಣಲ್ಲಿ ಕೇಳಿ ಹೌದು ಅಂತ ಇದು ಬ ಬರ್ತೇವೆ ಅಂತ ಹೇಳುವಾಗ ನಮಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಐವತ್ತು ತಳಿ ಉಂಟು ಅಂತ ಹೇಳ್ತಾರೆ, ತೋರಿಸ್ಲಿಕ್ಕೆ ಅವರು ರೆಡಿ ಇಲ್ಲ. ನಿಮ್ಮ ಭಾಷಣವನ್ನು ಕೇಳಿ ನಾವು ನಮ್ಮ ಸಮಯವನ್ನು ಹಾಳು ಮಾಡಿ ಮನೆಯಲ್ಲಿ ಹೋಗಿ ಸುಮ್ಮನೆ ಕೂತುಕೊಳ್ಳುವ ಸಂಗತಿ ಅಲ್ವಾ ಅಂತ ನಾನು ಕೇಳುವುದು.
ಧಾರಾಳ ಬರ್ಬೋದು, ಧಾರಾಳ ಬರ್ಬೋದು.
ಯಾಕೆಂದರೆ ನಾನು ಹತ್ತು ವರ್ಷಗಳ ಹಾಂ
ಅಲ್ಲ, ನೀವೊಂದು ಬಗೆ ಮಾಡಿ ಅದಕ್ಕೆ. ನೀವು ಒಂದು ಇಂಥ ಈಗ ಸುರೇಶ್ ಅಣ್ಣಲ್ಲಿ ತಿಂಗಳಿಗೊಮ್ಮೆ ಅಂತ ಹೇಳ್ತಾರೆ, ಹಾಗೆ ಇಂಥ ಒಂದು ದಿವಸ ಯಾವ ದಿವಸ ಅಂತ ನೀವು ಇವತ್ತೇ ಹೇಳಿಬಿಡಿ ಇಲ್ಲಿ.
ಹಾಂ
ಈ ದಿವಸ ಎಲ್ಲರೂ ಬನ್ನಿ ಅಂತ ಹೇಳಿದರೆ ನಾನು ಒಬ್ಬ ಬರ್ತೇನೆ.
ಸರಿ, ನೋಡುವ. ಸರಿ, ಪ್ರಯತ್ನ ಪಡುವ ಪ್ರಯತ್ನ ಪಡುವ. ನಾನಂದರೆ ಇಷ್ಟರವರೆಗೆ ಸಮಾಜಕ್ಕೆ ಬೇಕಾಗಿ ಯಾವುದೇ ರೀತಿಯ ಇದು ಮಾಡ್ಲಿಕ್ಕೆ ಹೋಗಲಿಲ್ಲ. ಈಗ ಶಂಕರ್ ಸಾರಡ್ಕ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಇದನ್ನು ಕೃಷಿಕರಾದ ಕಾರಣ ಹಂಚಿಕೊಳ್ಳುವುದು ಉತ್ತಮ. ಕೃಷಿಕರಿಗೆ ಕೃಷಿಕರೇ ಅದನ್ನು ಬೆನ್ನೆಲುಬಾಗಿ ನಿಲ್ಲಬೇಕು ಅಷ್ಟೇ ವಿನಃ ಅದನ್ನು ನಾವು ಎಂತ ಅಡ್ಡಿಪಡಿಸುವಂಥದ್ದಾಗಲಿ ಇದು ಮಾಡುವಂಥದ್ದಾಗಲಿ ಕಳ್ಳ ಬುದ್ಧಿ ಇರ್ತದೆ, ಏನು ಮಾಡ್ಲಿಕ್ಕಾಗೋದಿಲ್ಲ. ಈಗ ಹಿಪ್ಪಳಿ ನನ್ನ ಹತ್ರ ಕೇಳ್ತಾರೆ, ಕೊಡಿ ನನಗೆ, ನನಗೆ ಬೇಕು ಅಂತ ಹೇಳಿ. ಸೊ ನಂದು ಕಮಿಟ್ಮೆಂಟ್ ತುಂಬ ಇದೆ. ಯದುಕುಮಾರ್ ಸರ್ ನನಗೆ ಕೇಳ್ತಾ ಇದ್ದಾರೆ.
ಒಂದು ನಿಮಿಷ ನಾನು ಮಾತಾಡ್ತೇನೆ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಮಾತಾಡ್ತೇನೆ. ಈಗ ನಮ್ಮ ಕಡಪು ರಾಮಚಂದ್ರ ಭಟ್ಟ ಒಂದು ವಿಷಯ ಹೇಳಿದರು, ಅದು ಸತ್ಯ. ಇವರಿಗೆ ಎಷ್ಟು ನನಗಿಲ್ಲಿ ಕೇಳ್ತಾ ಇಲ್ಲ ಆಯಿತು, ಯಾವ ತಳಿ ಏನು ಅಂತ. ನಂದೊಂದು ಸುಲಭದ ಉಪಾಯ ಇದೆ. ನಾವು ತಳಿ ತಳಿ ಅಂತ ಹೋಗುವುದು ನಿಜವಾಗಿ ತಪ್ಪು. ಏನು ನಮ್ಮ ಹತ್ರ ಇದೆ, ನನ್ನ ಹತ್ರ ಪಣಿಯೂರು ಅಂತಲೇ ಬಂದದ್ದು. ಇಲ್ಲಿ ಎ ಪಿ ಸದಾಶಿವರು ಇರಬೇಕು ಸಭೆಯಲ್ಲಿ. ಅವರ ಮನೆಯಿಂದ ನಾವು ಸಾವಿರದ ಒಂಬೈನೂರ ಎಂಬತ್ತನೇ ಇಸವಿಯಲ್ಲಿ ನೂರು ಮೀಟ್ರು ಪಣಿಯೂರು ತಂದವರು. ಅದನ್ನೇ ಮುಂದುವರಿಸ್ತಾ ಹೋಗ್ತೇವೆ. ಹೆಚ್ಚು ತಳಿ ಯಾಕೆ ಬೇಕು ಅಂತ, ನಮ್ಮಲ್ಲಿ ಬೇಕಾದಷ್ಟು ಉತ್ಪತ್ತಿ ಬರ್ತಾ ಇರುವಾಗ ವೆರೈಟಿ ವೆರೈಟಿ ಅಂತ, ವೆರೈಟಿ ಏನಾಗುತ್ತೆ, ಎಲ್ಲೆಲ್ಲಿಂದ ತನ್ನಿ ಒಟ್ಟಿಗೆ ನೀವು ಏನು ನಂಜು ನಂಜು ರೋಗ ಇಂಥದ್ದನ್ನೆಲ್ಲ ತರ್ತೇವೆ. ನಾನು ಯಾರೋ ಕೊಟ್ಟರೂ ತಗೊಳ್ಳೋದಿಲ್ಲ. ತಳಿ ಮುಖ್ಯ ಅಲ್ಲ, ಫಸಲು ಮುಖ್ಯ. ಅಷ್ಟಕ್ಕೆ ನಾನು ಒಂದು ಸ್ಪಷ್ಟೀಕರಣ ಕೊಡಲಿಕ್ಕೆ ಹೇಳಿದ್ದು. ಮತ್ತು ಯಾರ ಮನೆಯಲ್ಲಿ ಹೋದರೂ ಅವರಿಗೆ ಗೊತ್ತಿರೋದಿಲ್ಲ, ಸುಮಾರು ತಳಿ ತಂದಿರ್ತಾರೆ. ನಾನು ಅದು ಇದೆ ಇದು ಇದೆ ಯಾವುದು ಅಂತ ಕೇಳಲಿಕ್ಕೆ ಈಗ ನನಗೂ ನಿಮ್ಮದು ಅದು ಪಣಿಯೂರ ಅದು ಇದು ಅಂತ ಕೇಳ್ತಾರೆ. ಪಣಿಯೂರಲ್ಲಿಯೂ ಸ್ವಲ್ಪ ಎಲೆ ವ್ಯತ್ಯಾಸ ಬರ್ತದೆ. ನನ್ನಲ್ಲಿ ಒಂದು ಹತ್ತು ಕರಿಮುಂಡ ತಳಿ ಇದೆ. ಮತ್ತು ಈಗ ಲಾಸ್ಟ್ ಇಯರ್ ಇಲ್ಲಿ ಯಾರೋ ನಮ್ಮ ಫ್ರೆಂಡೊಬ್ಬರು ಇದು ಸಿಗಂದಿನಿ ಅಂತ ತಂದು ಕೊಟ್ಟರು. ನಾನು ತಗೊಳ್ಳೋದೇ ಇಲ್ಲ, ಅವರು ತಂದು ಕೊಟ್ಟಿದ್ದಾರೆ ಅಂತೇಳಿ ತಗೊಂಡೆ. ಮತ್ತು ಆದ ಕಾರಣ ನೀವು ದೂರಕ್ಕೆ ಹೋಗೋದಕ್ಕಿಂತ ತಳಿ ತರೋದಕ್ಕೆ ಅವರವರ ಏರಿಯಾದಲ್ಲಿ ಗೊತ್ತಿದ್ದಲ್ಲಿಂದ ತಂದರೆ ಒಳ್ಳೆಯದು. ಈಗ ಏನು ನಂಜು ರೋಗ ಬಂದಿದೆ ಅಂತ ವೇಟ್ನಾಮಲ್ಲೆಲ್ಲ ಹೇಳ್ತಾರೆ, ಇದೇ ಕಾರಣ ಇದಕ್ಕೆ. ಅದು ಬೇಕು ಇದು ಬೇಕಂತ ನಾವು ನಮ್ಮ ಒಂದು ಲಿಮಿಟಲ್ಲಿ ಇರುವ, ನಮ್ಮದನ್ನೇ ನಾವು ಅಭಿವೃದ್ಧಿಪಡಿಸಿಕೊಳ್ತಾ ಇರುವ ಹಾಗೆ ನೀವು ಮುಂದುವರಿಸಿ.
Suresh Balnad ಅವರು ಹಿಂದೊಂದು ಕಾರ್ಯಕ್ರಮದಲ್ಲಿ ಇದನ್ನು ಹೇಳಿದ ನಾನು ಉಲ್ಲೇಖವನ್ನು ಮಾಡಲಿಕ್ಕೆ ಬಯಸ್ತೇನೆ. ನಮ್ಮ ಮನೆಯಲ್ಲಿ ಇರುವಂಥ ಒಳ್ಳೆ ತಳಿಗಳಿಂದ ನಾವು ಗಿಡವನ್ನು ಹೆಚ್ಚು ಮಾಡೋದು ಸೂಕ್ತ ಅಂತ Suresh Balnad ಅವರು ಹಿಂದೆ ಹೇಳಿದ್ದನ್ನು ನಾನು ಮತ್ತೊಮ್ಮೆ ಇಲ್ಲಿ ಪ್ರಸ್ತಾವಿಸಲಿಕ್ಕೆ ಬಯಸ್ತೇನೆ.
ಸರಿ, ಒಪ್ಕೊ ಒಪ್ಕೊಳ್ತೇನೆ ಒಪ್ಕೊಳ್ತೇನೆ. ರೋಗರಹಿತ ತಳಿ ಅವರವರ ತೋಟದಲ್ಲಿ ಏನಿದೆ ಅದು ಅವ್ರಿಗೆ ಗೊತ್ತಾಗ್ತದೆ. ಒಮ್ಮೆ ರೋಗದಲ್ಲಿ ಒಂದು ಬಳ್ಳಿ ಹಬ್ಬಿತು ಅಂತಾದರೆ ಅದು ನಾವು ಎಷ್ಟೇ ನೆಟ್ಟರೂ ಅದನ್ನು ಪ್ರಯೋಜನ ಬರುವುದಿಲ್ಲ.
ನಿಮ್ಮ ಹೆಸರು ಮತ್ತೆ ಪರಿಚಯ.
ಹೇಳಿ ಸರ್.
ನನ್ನ ಹೆಸರು ಬಿ ಎಸ್ ರಾವ್, ಪೆರ್ಲಾಯಿಂದ ಬಂದಿದ್ದೇನೆ. ನಮ್ಮಲ್ಲಿ ಕರಿಮುಂಡ ಬಳ್ಳಿ ಉಂಟು. ಅದು ಸಾಮಾನ್ಯ ಹತ್ತು ಹದಿನೈದು ವರ್ಷ ಹದಿನೆಂಟು ವರ್ಷ ಆಯಿತು. ಅಂಥ ಬಳ್ಳಿ ಈಗ ಒಂದು ಮೂರು ವರ್ಷ ನಾಲ್ಕು ವರ್ಷದಿಂದ ಅದರಲ್ಲಿ ಆಗುವುದೇ ಇಲ್ಲ.
ಹಾಗೆ ಸ್ವಲ್ಪ ಸಮಯ ಆದಮೇಲೆ ನಾವು ಇದು ಅದನ್ನು ಇದು ಕಡ್ದು ತೆಗೆದೆವು, ಆಗುವುದಿಲ್ಲ ಅಂತ. ಮೂರು ವರ್ಷ ನಾಲ್ಕು ವರ್ಷ ನೋಡಿ ಕಡ್ದು ತೆಗೆದೆವು. ಆಮೇಲೆ ಕೆಲವು ಬಳ್ಳಿಯಲ್ಲಿ ಆಗ್ತದೆ, ಕೆಲವುದಲ್ಲಿ ಆಗುವುದಿಲ್ಲ. ಇದು ಕಾರಣ ಎಂತ?
ಕಾರಣ ಮೇಲಿಂದ ಇಳಿದ ಬಳ್ಳಿಗಳನ್ನು ನೀವು ಕಟ್ ಮಾಡಿ ನೆಟ್ಟಿರ್ಬೋದು, ಅದು ಅದನ್ನು ಫಸಲು ಬರಲಿಕ್ಕೆ
ಹಾಂ, ಇಲ್ಲ ಇಲ್ಲ ಅಲ್ಲ, ಅದು ಅದು ಫಸ್ಟಿಗೆ ನಾವು ಬಂದದ್ದೇ, ಫಸ್ಟಿಗೆ ತಂದ ಬಳ್ಳಿ.
ಹಾಂ
ಹಾಂ, ಅದು ಅದರಲ್ಲಿ ಒಳ್ಳೆ ಹಿಡಿತಾ ಇತ್ತು ಮೊದಲು, ಒಳ್ಳೆ ಹಿಡಿ ಫಸಲಿತ್ತು.
ಬಿ
ಈಗೊಂದು ಮೂರು ನಾಲ್ಕು ವರ್ಷದಿಂದ ಫಸಲು ಕಡಿಮೆ. ಮೂರು ವರ್ಷ ನಾಲ್ಕು ವರ್ಷ ವೆಯ್ಟ್ ಮಾಡೋದು, ಒಳ್ಳೆ ಇಷ್ಟು Adike ಬಳ್ಳಿ ಇಷ್ಟು ದಪ್ಪ ಒಂದು ಉಂಟು ಬಳ್ಳಿ, ಬರ್ತಿ ದೊಡ್ಡ ಬಳ್ಳಿ ಕೂಡ.
ದಪ್ಪ ಬರ್ತದೆ. ಹಾಂ ಹಾಂ ಹಾಂ
ಫಸಲು ಕಡಿಮೆ. ಯಾಕೆ ಫಸಲು ಕೆಲವು ಆಗುವುದೇ ಇಲ್ಲ? ಅದು ಕಾರಣ ನಿಮ್ಮ ನಿಮ್ಮ ಅನುಭವಕ್ಕೆ ಇದು ಬಂದಿದೆ ಅಂತ ಅಷ್ಟೆ.
ನೈಂಟಿನಾಲ್ ನೈಂಟಿನಾಲ್ ಒಮ್ಮೆ ಸ್ಪ್ರೇ ಕೊಟ್ಟು ನೋಡಿ, ಹತ್ತೊಂಬತ್ತು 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 ಬಳ್ಳಿಗಳಿಗೆ ಒಮ್ಮೆ ಸ್ಪ್ರೇ ಕೊಟ್ಟು ನೋಡಿ, ತುದಿಯಿಂದ ಬುಡ ತನಕ ಒಮ್ಮೆ ಸ್ಪ್ರೇ ಕೊಟ್ಟು ನೋಡಿ. ಒಂದು ಎರಡು ವರ್ಷ ವರ್ಷ ತಿಂಗಳಿಗೆ ಒಂದು ಸರ್ತಿಯಾಗಿ ಒಂದು ಮೂರು ತಿಂಗಳು ಕೊಡಿ. ಯಾವಾಗ? ಮೇ ಹದಿನೈದರ ನಂತರ, ಮೇ ಹದಿನೈದರ ನಂತರ ಮಳೆಗಾಲದಲ್ಲಿ ತಿಂಗಳಿಗೆ ಮೇ ಜೂನ್ ಜುಲೈ ಆಗಸ್ಟ್ ತನಕ ಅಷ್ಟರಲ್ಲಿ ಹೂ ಬಿಡ್ತದೆ.
ಹಾಂ, ಆಯ್ತು,
ಬಿಡಲಿಲ್ಲ ಅಂತ ಮರು ವರ್ಷ ಅದನ್ನೇ ಪ್ರಯತ್ನ ಪಡಿ, ಖಂಡಿತ ಬರ್ತದೆ.
ಸರಿ, ಹಾಂ, ಓಕೆ.
ಬೇರೆ ಯಾರಾದ್ರು ಪ್ರಶ್ನೆಗಳಿದ್ದರೆ ಮುಂದೆ ಕೇಳಲಿಕ್ಕೆ ಅವಕಾಶ ಇದೆ. ಈ ನಡುವೆ ಒಂದು ಪ್ರಶ್ನೆ, ನೀವು ಉಲ್ಟಾ ವಿ ಕಸಿಯ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡ್ ಹೇಳಿದಿರಿ. ಅದನ್ನು ಸಾಮಾನ್ಯ ರೈತರು ಯಾರು ಕೂಡ ಮಾಡಲಿಕ್ಕೆ ಸಾಧ್ಯ ಉಂಟಾ ಅಥವಾ ಹೇಗೆ ಮಾಡ್ಬೋದು? ಒಂದು ಎರಡು ಮಾತಿನಲ್ಲಿ ಅದನ್ನು ವಿವರಣೆ ಮಾಡಿದರೆ ಒಳ್ಳೆಯದಿತ್ತು.
ಕೈ ಬೆರಳು ಸಣ್ಣದಾಗಿ ಅದನ್ನು ಬಳುವಂತಹ ರೀತಿಯಲ್ಲಿ ಇದ್ದರೆ ಅದನ್ನು ಮಾಡ್ಬೋದು. ಈ ರೀತಿ ನಾವು ಆ್ಯಕ್ಚುಲಿ ಕಾ ಯಾವುದು ಹಿಪ್ಪಳಿಯನ್ನು ಈ ರೀತಿ ಕಟ್ ಮಾಡಿ ಇದನ್ನು ಈ ರೀತಿ ಕೊಡ್ತೇವೆ. ಕಸಿ ಆ್ಯಕ್ಚುಲಿ ಕೊಡುವಂಥದ್ದು ಈ ರೀತಿ. ಆದರೆ ಮೇಲಿನ ಬಳ್ಳಿ ಯಾವುದು ಕಾಳು ಮೆಣಸಿನ ಬಳ್ಳಿ ದಪ್ಪ ಬೇಗ ಆಗೋದ್ರಿಂದ ಈ ಇದನ್ನು ಬಿಟ್ಕೊಳ್ತದೆ, ಈ ಪ್ಲಾ ಪ್ಲಾಸ್ಟಿಕನ್ನು ಬಿಟ್ಕೊಳ್ತದೆ ಆಧಾರವಾಗಿ ಕೊಡುವಾಗ. ಅದನ್ನು ಉಲ್ಟ ಮಾಡಬೇಕು ನಾವು. ಇದನ್ನು ನಾಳೆಗೆ ರೀತಿ ಚ ಕಟ್ ಮಾಡಬೇಕು. ಕೆಳಗಿನ ಯಾವುದು ಹಿಪ್ಪಳಿಯ ಗೆಲ್ಲುಂಟಲ್ಲ ಅದನ್ನು ನೇರವಾಗಿ ಕಟ್ ಮಾಡಬೇಕು. ಇದನ್ನು ವಿ ಟಿಪ್ ಕಟ್ ಮಾಡಿಕೊಂಡ್ರೆ ಇದು ಅದರೊಳಗೆ ಕವರ್ ಆಗ್ತಾ ಹೋಗ್ತದೆ, ಒಳಗಿಂದ ಕವರ್ ಆಗ್ತಾ ಹೋಗ್ತದೆ. ಅದು ಒಳ್ಳೆ ವಿಧಾನ. ಲಾಂಗ್ ಟರ್ಮ್ ಬರ್ತದೆ, ಮ್ಯಾಕ್ಸಿಮಮ್ ಒಂದು ಹತ್ತು ಹನ್ನೆರಡು ವರ್ಷ. ಎಷ್ಟೇ ಬಳ್ಳಿ ನಡಿ ಒಂದು ಹದಿನೈದು ವರ್ಷ ತನಕ ಅದರ ಬಾಳ್ವಿಕೆ. ಅನಂತರ ಅದರ ಈಲ್ಡಿಂಗ್ ಕಡಿಮೆ ಆಗ್ತದೆ, ಅದರ ಆಯುಷ್ಯನೂ ಕಡಿಮೆ ಆಗ್ತದೆ.
ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಜೂನ್ ಜುಲೈಯಲ್ಲಿ ನಾವು ಗಿಡಗಳನ್ನು ಅದರ ಕರಿಮೆಣಸಿನ ಬಳ್ಳಿಯನ್ನು ಕಟ್ಟಿ ನಟ್ಟರೆ ಅದು ಚೆನ್ನಾಗಿ ಅದರಲ್ಲಿ ನಮಗೆ ಬಾಳ್ವಿಕೆ ಬರುವ ಚೆನ್ನಾಗಿ ಬೇಗನೆ ಅದು ಚಿಗುರಿ ಹೆಚ್ಚು ನಮಗೆ ಅಂತ ಹೇಳಿದ್ರೆ ನೂರು ಗಿಡ ನೆಟ್ಟರೆ ಸಾಧಾರಣ ತೊಂಬತ್ತು ಎಂಬತ್ತು ಸಕ್ಸಸ್ ಆಗಿರ್ತದೆ ಹೆಚ್ಚಾಗಿ.
ಹಾಂ ಹಾಂ
ಅದೇ ಬೇಸಿಗೆಯಲ್ಲಿ ನಾವು ಗಿಡ ಮಾಡೋದಾದರೆ, ನಾನು ಎರಡು ವರ್ಷಗಳ ಹಿಂದೆ ಎಲ್ಲ ಕೋಟೆ ಎಲ್ಲ ತಂದು ಮಾಡುವಾಗ ಅದರಲ್ಲಿ ನೂರಲ್ಲಿ ಒಂದು ಕೂಡ ಬದುಕಿಲ್ಲ ಅಂತ ಹೇಳ್ಬೋದು. ಈ ರೀತಿಯ ಪ್ರಸಂಗ ಯಾಕಾಗುವುದಾಗಿರ್ಬೋದು?
ನೀವು ಕುಂಭ ಮಾಸದಲ್ಲಿ ನೋಡಿ ಸರ್, ಫೆಬ್ರವರಿ ಹದಿನೈದರಿಂದ ಮಾರ್ಚ್ ಹದಿನೈದರೊಳಗೆ ತೊಂಬತ್ತು ಪರ್ಸೆಂಟ್ ನೂರು ಪರ್ಸೆಂಟ್ ಶೇಡಲ್ಲಿ ಇಟ್ಟರು ಪರವಾಗಿಲ್ಲ, ತೊಂಬತ್ತು ಪರ್ಸೆಂಟ್ ಶೇಡಲ್ಲಿ ಒಳಗಿಟ್ಟು ಪ್ರಯತ್ನ ಪಡಿ. ಕುಂಭ ಮಾಸದಲ್ಲಿ ಚಿಗುರು ಬರುವುದು ಹೆಚ್ಚು, ಬೇರು ಬರುವುದು ಹೆಚ್ಚು. ಫೆಬ್ರವರಿ ಹದಿನೈದರಿಂದ ಮಾರ್ಚ್ ಹದಿನೈದರ ಮಧ್ಯದಲ್ಲಿ ಕುಂಭ ಮಾಸದಲ್ಲಿ ತೊಟ್ಟೆ ಗಿಡ ಮಾಡ್ಬೋದು. ನೇರವಾಗಿ ನೀರು ಉಂಟು ಅಂತಾದರೆ ಬುಡಕ್ಕೂ ನೆಡಬಹುದು, ಬೇರು ಬರ್ತದೆ.
ನೀರಿನ ಸಮಸ್ಯೆ ಇಲ್ಲ ನನಗೆ.
ಹಾಂ
ಇರುವಂಥದ್ದು ಏನಂತ ಹೇಳಿದ್ರೆ, ಶೇಡಲ್ಲಾದರೆ ಶೇಡಿನ ವ್ಯವಸ್ಥೆ ಇಲ್ಲ, ಮರ ಗಿಡದ ನೆರಳಿನಲ್ಲಿ ನೆಡಬೇಕಷ್ಟೇ, ಬಾಕಿದ್ದ ವ್ಯವಸ್ಥೆಗಳೆಲ್ಲ.
ಹಾಂ,
ಆದರೆ ಸಾಯುವುದು ಜಾಸ್ತಿ ಆಗಿತ್ತು, ಯಾಕೆ ಎಂಬುದಾಗಿ.
ಲಾಂಗ್ ಉಡು ಕಡಿಮೆ ಕೊಡಿ, ಗಿಡ್ಡ ಗಿಡ್ಡ ಕಡಿಮೆ ಕೊಡಿ.
ಹಾಂ, ನೋಡು ನೋಡು
ಉತ್ತರ ಭಾಗದಲ್ಲಿ ನೆಡಿ, ಮರದ ಉತ್ತರ ಭಾಗದಲ್ಲಿ, ಈಚೆಯಿಂದ ಬಿಸಿಲು ಹೊಡಿಬಾರ್ದು, ಉತ್ತರ ಭಾಗದಲ್ಲಿ ನೆಟ್ಕೊಳ್ಳಿ.
ಸರಿ ಸರಿ ಸರಿ,
ಆವಾಗ ಅದಕ್ಕೆ ಶೇಡ್ ತನ್ನಷ್ಟಕ್ಕೆ. ಒಂದು ವೇಳೆ ಬಿಸಿಲು ಬೀಳ್ತದೆ ಅಂತ ಆದರೆ ಆ ಕಡೆಯಿಂದ ಪೇಪರ್ ಮುಚ್ಚಿಕೊಳ್ಳಿ. ಅದಕ್ಕೆ ಒಂದು ಪೇಪರ್, ಒಂದು ಇಪ್ಪತ್ತೊಂದು ಇಪ್ಪತ್ತೈದರಿಂದ ದಿವಸ, ಒಂದು ತಿಂಗಳ ತನಕ ಪೇಪರ್ ಅಡ್ಡ ಕೊಡಿ. ಆನಂತರ ಪೇಪರ್ ತೆಗೆದು ಚಿಗುರು ಬಂದಿರ್ತದೆ. ಲಾಂಗ್ ಇಡಬೇಡಿ, ಮೀಟ್ರ್ ಗಟ್ಟಲೆ ಲಾಂಗ್ ಇಡ್ತಾರಲ್ಲ, ಕಡಿಮೆ ಮಾಡಿ.
ಎಸ್,
ಮೂರು ಗಂಟೆ ಒಳಗೆ ಒಂದು ಎರಡು ಗಂಟೆನಷ್ಟು ಮೇಲೆ ಅಷ್ಟಕ್ಕೆ ಸಾಕು ನೋಡಿ, ಪ್ರಯತ್ನ ಪಡಿ.
Thanks sir.
ಮುಂದೆ
ನಾರಾಯಣನಲ್ಲಿ ತಯಾರು ಪರ್ಲಡ್ಕ ಒಳ್ಳೆದುಂಟು.
ಸರ್, ನಿಮ್ಮ ಮಾಹಿತಿಗಾಗಿ ವಂದನೆಗಳು.
ಸರಿ, ಧನ್ಯವಾದ.